ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ, ಅತಿ ಕಡಿಮೆ ಸಮಯದೊಳಗ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿರುವಂತಹ ಮುದ್ದೇಬಿಹಾಳ ತಾಲೂಕಿಂದ ಟ್ರೆಂಡಿಂಗ್ ಸ್ಟಾರ್ ಆಗಿ ಮೆರೆದಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪ್ರೀತಿಯ ಮ್ಯೂಸಿಕ್ ಮೈಲಾರಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಅಲ್ಲಿ ಬರಾಕ ಸ್ವಲ್ಪ ದಾರಿ ಬಿಡ್ರಿ ಅಣ್ಣಾಜಿ ಅವ್ರಿಗೆ. ಎಸ್, ಸ್ವಲ್ಪ ದಯವಿಟ್ಟು ಪ್ರೊಟೆಕ್ಷನ್ ಕೊಡ್ರಿ ಅಲ್ಲಿ. ಎಸ್, ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆಗಳು.
ಓಕೆ
ಆಗ್ಲೇ ನಮ್ಮ ಗುರು ತಾರ್ನಾಳ್ ಸರ್ ಅವರು ಆ ಗೀತೆಯನ್ನು ಮೆಚ್ಚಿ ಒಂದು ಸಾವಿರದ ಒಂದು ರೂಪಾಯಿಗಳ ಕಾಣಿಕೆಯನ್ನು ನೀಡಿದ್ದಾರೆ. ಅವರಿಗೆ ಪ್ರೀತಿಯ ಧನ್ಯವಾದಗಳು. ಸುದೀಪ್ ಹೆಳವರ್ ಅವರಿಗೆ ಆ ಕಾಣಿಕೆಯನ್ನು ನೀಡ್ತಾ ಇದ್ದೇನೆ. ಸೊ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು. ಈಗ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು. ಇವತ್ತ ಬರ್ತ್ಡೇ ಸೆಲೆಬ್ರೇಷನ್ ಅದೊಳಗೆ ಸಿಕ್ಕಾಪಟ್ಟೆ ಇವತ್ತು ರಾತ್ರಿಯಿಂದ ಹಿಡ್ಕೊಂಡು ಎಷ್ಟು ಹಳ್ಳಿಗಳಾದವು ಗೊತ್ತಿಲ್ಲ, ಅವನಿಗೆ ಲೆಕ್ಕಿಲ್ಲ ಅಂತ ಅನ್ಕೊಳ್ತೀನಿ ಇವತ್ತು. ಹಂಗಾಗಿ ಅವರೆಲ್ಲರ ಪ್ರೀತಿಯ ಜೊತೆಯಾಗಿ ಈಗ ವೇದಿಕೆ ಮೇಲೆ ಬ್ಯಾಕ್ ಟು ಬ್ಯಾಕ್ ಹಾಡುಗಳನ್ನ ತಗೊಂಡು ಬರೋಣ. ಮಾಡೋಣ ಕೂಡ ರೆಡಿ ಆಗ್ಯಾನ ಈಗ ಹಾಡ ಹಾಡಕ. ಆ ಹಾಡ ಆದ ಕೂಡಲೇ ಕಂಟಿನ್ಯೂ ಶುರು ಮಾಡ್ಬಿಡು.
ಓಕೆ, ಈಗ ನಿಮ್ಮೆಲ್ಲರ ಪ್ರೀತಿಯ ಗಾಯಕ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಲ್ಲಿಸುತ್ತಾ ಮುದ್ದೇಬಿಹಾಳದ ಗ್ರಾಮ ದೇವತೆ ಜಾತ್ರೆಗೆ ಅವರನ್ನ ತುಂಬು ಹೃದಯದ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಗ್ರಾಮ ದೇವತೆ ಅವನಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಸಕಲ ಸೌಭಾಗ್ಯವನ್ನು ಕೊಡಲಿ, ಆರೋಗ್ಯ ಆಯಸ್ಸು ಸಿರಿಸಂಪತ್ತನ್ನು ಕೊಡಲಿ. ಇವತ್ತು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಹಾಗೂ ನಮ್ಮ ಕೃಷ್ಣಾ ತೀರದ ಗಾಯಕ ಪರಸು ಕೋಲೂರವರ ಇಬ್ಬರ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬವನ್ನ ಇವತ್ತು ಭವ್ಯವಾದ ಈ ಒಂದು ಗ್ರಾಮ ದೇವತೆಯ ವೇದಿಕೆ ಮೇಲೆ ನಾವು ಸೆಲೆಬ್ರೇಷನ್ ಮಾಡ್ತಕ್ಕಂಥ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ನಿಮ್ಮೆಲ್ಲರನ್ನ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ, ಜೊತೆಗೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತಾ, ಲೇಟ್ ಆದರೂ ಲೇಟೆಸ್ಟ್ ಆಗಿ ಬಂದ ನನ್ನ ಪುಣ್ಯಾತ್ಮ, ಅವನ ತುಂಬ ಹೃದಯದ ಸ್ವಾಗತ. ಓಕೆ
ಓಕೆ ರೆಡಿ. ಎಲ್ಲಿ ಕುತ್ಕೊಳ್ರಿ ಅಣ್ಣ, ದಯವಿಟ್ಟು ಕುತ್ಕೊಳ್ರಿ, ಎಲ್ಲರೂ ಕುತ್ಕೊಳ್ರಿ.
ಹಾ ಓಕೆ
ನಾ ಹೇಳಿನಲ್ಲ ಇವತ್ತು ಎಟ್ಟೆ ತಕ್ಕಾಗೋಲ್ಲ, ಆರಾಮಾಗಿ ಕುತ್ಕೊಂಡು ಕಾರ್ಯಕ್ರಮ ಎಂಜಾಯ್ ಮಾಡ್ರಿ.
Okay start.
Check start start.
ಸಮಸ್ತ ಮುದ್ದೇಬಿಹಾಳ ಗ್ರಾಮದ ಎಲ್ಲ ಹಿರಿಯರಿಗೂ ತಾಯಂದಿರಿಗೂ ಕ್ಷಮೆ ಇರಲೇನ. ಆಕ್ಚುಲಿ ಇವತ್ತ ಬರ್ತಡೇ ಕಾರ್ಯಕ್ರಮ ಸಂಬಂಧ ಫ್ಯಾಮಿಲಿ ಎಲ್ಲ ದೂರ ಹೋಗಿದ್ವಿ. ನಾ ಸರಿಗೆ ಮೊದಲ ಹೇಳ್ಕೊಂಡಿದ್ದೆ, ಸರ್ ಬ್ಯಾಡ್ರಿ ಇವತ್ತು ಹುಟ್ಟು ಹಬ್ಬದ ನೆಕ್ಸ್ಟ್ ಯಾವ್ದಾರ ಐದು ದಿನ ಒಟ್ಟು ಒಂದ್ ದಿನ ಬರ್ತೀನಂತ. ಬಟ್ ಅನಿವಾರ್ಯ ಇವತ್ತೇ ಬರಲೇಬೇಕು ಅಂತ ಹಠ ಹಿಡ್ದಾಗ ರಾಣೆಬೆನ್ನೂರಿಂದ ಇಲ್ಲಿಗೆ ಬರಾಕ್ರೇನ ದಾರ್ಯಾಗದ್ರ ನಮ್ಮ ಹುಡುಗರು ದಾಟ್ಕೊಂಡು ಬರಾಕ ಆಗಂಗಿಲ್ಲ. ಯಾಕೆ ಅವ್ರು ಇವತ್ತು ಈ ಮಟ್ಟಕ್ಕೆ ತಂದು ನಿಂದಿರ್ಸ್ಯಾರ, ಅವ್ರನ್ನ ಅವಾಯ್ಡ್ ಮಾಡಿ ಬಂದ್ರೆ ದೇವ್ರ ಮೆಚ್ಚಂಗಿಲ್ಲ. ಇರ್ಲಿ ಅಣ್ಣ, ಇಷ್ಟೊತ್ತವರೆಗೂ ಕಾದರಿ, ನಿಮ್ಮೆಲ್ಲರ ತಾಳ್ಮೆಗೆ ಕ್ಷಮೆ ಇರಲಿ. Thank you, ಧನ್ಯವಾದಗಳಂತ ಹೇಳ್ತಾ ಸೌಂಡ್ ಸೌಂಡ್ ಹಲ್ ಹಲ್. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ.
ಲೈಟ್ ಕೊಡು ಅಜಯ್, ಪಬ್ಲಿಕ್ ಲೈಟ್ ಕೊಡು. ಹಾ
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ.
ಹೌದು
ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಹೊಡೆ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ.
ಅಕ್ಕ.
ಹೌದಾ? ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇದ ಸರಿಸೇನ. ಅಡೇ ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇದ ಸರಿಸೇನ. ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟ್ಟಗೊಂಡ ಬಿದ್ದ ಸಾಯ್ತನ. ಹೊಸಮಾಲ ಗಿತ್ತಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ. ಹಲೋ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾದ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ. ಕಲಿವ ವಯಸ್ಸಿನ್ಯಾಗ ಹಾಳಾದ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ನಾದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ಅಂದ ಬುಟ್ಟಿಯ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಅಲದಾಗ ಉಪವಾಸ ಮಲಗೇನ. ತುಂಬಿದ ಹೊಡೆಯಾಗ ಕೈ ಕಾಲ ಕಟ್ಟಕೊಂಡ ಬಿದ್ದ ಸಾಯ್ತನ. ಸಮಾಲಗಿತ್ತಾಗಿ ಹೋಗುವುದರೊಳಗಾಗಿ ಗಟ್ಟಿಯಾಗ ನೀನ, ಗೆಳತಿ ಗಟ್ಟಿಯಾಗ ನೀನ. ಅಡಿಯೋ ತನ್ನ ನೋಡಿ ಶೃಂಗಾರ ಮಾಡಿಕೊಂಡ ಮದುವ್ಯಾದಿ ಏನ.
ಕವನ ನುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ? ನಿನ್ನ ಮರ್ಯಾದ ಬಾರಿನ ಬಾಗಿಲ ತೆರೆದು ನಾನ. ಹೌದು ಮುಖ್ಯ. ನಿನ್ನ ಮರ್ಯಾದ ಬಾರಿನ ಬಾಗಿಲ ತೆಗೆದ ನಾನ. ಈ ಸನಕ ನಿನ್ನ ಹೆಸರ ಒದರ್ಯಾಡಿ ಕೆಟ್ಟಾಗಿ ನಾನ, ಊರಾಗ ಕೆಟ್ಟಾಗಿ ನಾನ. ಪ್ರೀತಿ ಪ್ರೇಮ ಬರದ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಮಾಡಿ ಅವನ ಸುಡಬೇಕು, ಅವನ ಸಿಕ್ಕಲ್ಲಿ ಸುಡಬೇಕು. ಬಾಳ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ? ಮುದ್ದೆ ಬಾಳ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲ್ಲಟ್ಟ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ? ಕೊಟ್ಟ ಮನಿಯಾಗ ನಗ ಗೆಳತಿ ಮಾಡಲೀನ. ಕೊಟ್ಟ ಮನಿಯಾಗ ನಗ ನಗ ಗೆಳತಿ ಮಾಡಲೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕ ಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡಗಾಡ ನೋಡಿ ಕಣ್ಣೀರ ಹಾಕ ಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. Okay, thank you.
Okay, thank you. ಬನ್ನಿ, ಜೋರಾದ ಚಪ್ಪಾಳೆಗಳು. ನಮ್ಮ ಹುಲ್ಲೂರು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂತ ನಮ್ಮ ಶಿವಾನಂದ ಲಮಾಣಿ ಅವರು ಐದು ನೂರು ರೂಪಾಯಿಗಳ ಕಾಣಿಕೆ ನೀಡಿದ್ದಾರೆ.
Wish you happy birthday ಅಣ್ಣ.
ಆ, ನಮ್ಮ ಮೈಲಾರಿ, thank you. ಹಂಗ ಮೈಲಾರಿ ಅವ್ರು ಶಿವಾನಂದ್ ಸರ್ ಕೂಡ ಬರ್ತ್ಡೇ, ಹ್ಯಾಪಿ ಬರ್ಡೇ ಸರ್ ನಿಮಗೂ ಕೂಡ. ಆ, ಈಗ ಆ ಒಂದು ನಮ್ಮ ರಾಜು ಕರಡಿ ಸರ್ ಅವರು ಬಹಳ ಅಪೇಕ್ಷೆ ಪಟ್ಟರು. ಈ ಕಡೆ ಎಲ್ಲ ನಮ್ಮ ತಾಯಂದ್ರ ಬಹಳ ಜನ ಗೋಪಾಲ.
ಹಾ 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 ಶಾಂತಿ ಶಾಂತಿ. ಏ ಏ ನೀ ಇನ್ನೋಟ್ ಪೇಪರ್ ಹಾಕಿ ಡಾ ಮನ್ಸ. ಏ ನೀ ಆಟ ಬರಿಗಟ್ಟೆ ಬರೀ ಹವಾ ಆಟ ಬಿಡ್ತೀಯಲ್ಲ ಮ್ಯಾಕ. ಹಾ ಇನ್ನೊಮ್ಮೆ ಬಿಡು ನೋಡ್ನು.
Check, okay.
ಹಿಂಗೆ ಬಿಟ್ಟು ಬಿಟ್ಟ ಈ ನಮ್ಮನೆ ಆಗೈತೆ ನಿನ್ನ ಬಾಡಿ.
ನಮ್ಮ ಪರಶು ಅನ್ನೋದು ಒಂದು ಹಳೆ ಗೀತೆ, ಇವಾಗ ಎರಡು ಮೂರು ದಿನದಿಂದ ಹಾಡ್ತಾ ಇದೀವಿ. ಹಾ ಅಣ್ಣ, ಸೌಂಡ್. ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರಕೊಂಡ. ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ.
ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ.
ಆಕಿಯ ರೂಪ ಕಣ್ಣಿನ ಸೇಪ ವಾಲ ಪೇಪರ ಇಟ್ಟಾಕಿ, ಆಕಿಯ ರೂಪ ಕಣ್ಣಿನ ಶೇಪ ವಾಲ ಪೇಪರ ಇಟ್ಟಾಕಿ, ನಕ್ಕಾರ ನಾಚಾಕಿ ನನ್ನ ಮ್ಯಾಲ ಹುಚ್ಚಾಕಿ,
ಹೆತ್ತ ತಾಯಿಗಿಂತ ಹೆಚ್ಚಾಕಿ, ಇಷ್ಟೆಲ್ಲ ಇದ್ದಾಕಿ ನನ್ನ ಬಿಟ್ಟ ಹೋದಾಕಿ. ಇಷ್ಟೆಲ್ಲ ಇದ್ದಾಕಿ ನನ್ನ ಬಿಟ್ಟ ಹೋದಾಕಿ.
ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ಬೇಡಿದಾಗ ಬೇಕಾದ ಕೊಟ್ನಿ, ನಂಬಿಕೆನ ನಿನ್ನ ಮ್ಯಾಗ ಇಟ್ನಿ. ಬೇಡಿದಾಗ ಬೇಕಾದ ಕೊಟ್ನಿ, ನಂಬಿಕೆನ ನಿನ್ನ ಮ್ಯಾಗ ಇಟ್ನಿ. ಜೀವಕ ಜೋಡ ಆಗತಾಳಂತ ಮಂದಿಗೆಲ್ಲ ಹೇಳಕೊಂಡಿದ್ನಿ.
ಕನಸೆಲ್ಲ ಮಣ್ಣ ಮಾಡಿದಿನಿ, ಸಂಬಾತಿ ಹುಡುಗನ ನೋಡಿ ನಂಬಿದಂಗ ಮಾಡಿದಿನಿ. ಸಂಬಾತಿ ಹುಡುಗನ ನೋಡಿ ನಂಬಿದಂಗ ಮಾಡಿದಿನಿ.
ಕಾಲಾಗಿದ್ದ ಕಾಲುಂಗೂರ ಉಚ್ಚಗೊಂಡಂಗಾಗೈತಿ, ನಂಬಲಾರದ ಹೆಂಗಸನ ಹಚ್ಚಗೊಂಡಂಗಾಗೈತಿ.
ನಂಬಲಾರದ ಹೆಂಗಸನ ಹಚ್ಕೊಂಡಂಗ ಆಗೈತಿ.
Thank you, thank you so much ಅಂತ ಹೇಳ್ತಾ.
ಓಕೆ, ಧನ್ಯವಾದಗಳು.
ಓಕೆ, thank you Mylari.
ನಮ್ಮ Sir.
ಇನ್ನೊಂದು ನಿನ್ನ ಫೇವ್ರೇಟ್ ಸಾಂಗ್ ಹಾಡಿ, ಆಮೇಲೆ ಎರಡು ನಿಮಿಷ ಟೈಮ್ ಕೊಟ್ಟು ಸೆಲೆಬ್ರೇಷನ್ ಮಾಡಿ ಮತ್ತೆ ಒಂದು ಗೀತೆ ಹಾಡಿ ಕಾರ್ಯಕ್ರಮ ಕ್ಲೋಸ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈಗ
ಓಕೆ.
ನೀನ ನನ್ನ ಗಂಡ ಅಂತ ನೀ ಮಾಡಿದಿ.
ಹಾ, ಯಾದಿ ಮ್ಯಾಗ ಶಾದಿ.
ಆ ಯಾದಿ ಮೇಲೆ ಶಾದಿ. ಓಕೆ, ಯಾದಿ ಮೇಲೆ ಶಾದಿ ರೆಡಿರಾ? ಎಸ್, ಹಾಡ ಆಡಿದ್ರೆ ಹೊಟ್ಟೆ ತುಂಬ್ದಂಗಾಗತ್ತೆ. ಹಂಗಾಗಿ ಆ ಗೀತೆ ಈಗ ತಗೊಂಡು ಬರ್ತಾರೆ ಮೈಲಾರವರು.
ಹೊಟ್ಟೆ ಹಸ್ದಂಗ ಆಗತ್ತೆ ಸರ.
ಈಗ ನಿಜ ಅಲ್ಲೇ ಒಂದು ಎಲ್ಲರಿಗೂ ಹೊಟ್ಟೆ ಸತಿ ಈಗ ಬರೋಬ್ಬರಿ ಇವತ್ತ ನನ್ನ ಜೀವನದ
ಸರ, ನನ್ನ ಪರವಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮ್ಮ ಎಲ್ಲ ಕಲಾವಿದರಿಗೂ ಆ, ಕ್ಷಮೆ ಇರಲಿ ಅಣ್ಣ. ಆ, ಇದು ಆ್ಯಕ್ಚುಲಿ ಇವತ್ತು ನಾನು ಗುರುಗಳಿಗೆ ಹೇಳಿದೆ, ಇವ್ರಿಗೆ ಹೇಳಿದೆ, ಇವ್ರಿಗೆ ಇವ್ ನಮ್ಮ ಮನೆಗೆ ಹೇಳಿ ಹೇಳಿ ಸಾಕತ್ ನಂಗೆ ಹೇಳಿದೆ ನಾ, ಬರ್ತಡೇ ಐತೋಣ ಹೆಂಡ್ರ ಮಕ್ಳು ಕರ್ಕೊಂಡು ನಾವು ದೇವ್ರ ದಿನ ಅಡ್ಡಾಡ್ತೀವಿ ಅಂತ ಕೇಳಿಲ್ಲ ನಮ್ಮ ಮಾತು. ಮೊದಲು ಹೇಳಿದ್ನಿಲ್ಲ ಲಗ್ನ ಮಾಡ್ಬೇಡ ಅಂದ್ರೆ ಓಡಾಡಿ ಲಗ್ನ ಮಾಡ್ಯಾರಿ ಅವ್ರು. ಅಣ್ಣ ಲಗ್ನ ಮಾಡೋಕಿನ ಮೊದಲು ಹೆಂಗಿದ್ದೀನಿ
ಓಡಾಡಿ ನಾವು ಮಾಡ್ಲಪ್ಪ, ಓಡಾಡಿ ಇವನೇ ಲವ್ ಮಾಡಿ ಮಾಡ್ಕೊಂಡ್ ಬಂದಾನ.
ಅಣ್ಣ? ನಾ ಲವ್ ಮಾಡಿಲ್ಲ, ಪ್ರೀತಿ ಮಾಡೀನಿ
ಹ ಅದು ಇಲ್ಲಿದಲ್ರಿ ಮಂಡ್ಯ, ಗೊತ್ತದ ಅವ್ರಿಗೆಲ್ಲ.
ಅಣ್ಣ. ಅವ್ರು ಯಾರು ಕೇಳಿಲ್ಲ ಬೇಡ,
ಮಂಡ್ಯಕ್ಕೆ ಹೋಗಿ ಲವ್ ಮಾಡಿ ತಿಂಡಿಲೆ ಲಗ್ನ ಆಗಿ ಬಂದ ನೀವ.
ಅಲ್ಲೇ ತಿಳ್ಕೊರಿ. ಎಲ್ಲಿ ಹಾಕಿದ್ರೇನು ಹೊತ್ಕೊಂಬಂದ ಪಕ್ಕ ಉತ್ತರ ಕರ್ನಾಟಕದ ಗಂಡದ ನೋಡೋದ ನೆನಪಿರ್ಲಿ ಸರ.
ಹಾ
ನಂದೇನ್ರಿ
ಸಾಹಿತ್ಯ ತಿಳ್ಕೋರಿ ಮೊದಲ.
ಹೇಳ್ರಿ.
ಇಲ್ಲೇ ಕರ್ನಾಟಕ ಬರೇ ಮಂಡ್ಯದಿಂದ ತೊಗೊಂಬಂದ ಆಟ ಅವ್ರನ್ನ ಹೊಗಳ್ತೀರಿ. ಮಹಾರಾಷ್ಟ್ರದ ಹೆಣ್ಣಾಗಿ ನನಗೆಟ್ಟ ಡಿಮ್ಯಾಂಡ್ ಇರಬಾರ್ದು.
ಅವ್ವ ಅವ್ವ
ಇನ್ನೇನೋ ಆಕಿನ ಭಾಷೆ ನನಗೆ ಬರಂಗಿಲ್ಲ, ನನ್ನ ಭಾಷೆ ಆಕಿಗೆ ಬರಂಗಿಲ್ಲ, ಹೆಂಗೋ ನಡೆದೈತಿ.
ಒಬ್ರಿಗೆ ಒಬ್ರಿಗಿನ ಒಬ್ರು ಬಲ ಅದಾರ ಇಲ್ಲಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಇನ್ನು ಯಾರ್ಯಾರು ಮದುವೆ ಆಗಿಲ್ಲ ಕೈ ಎತ್ರಿ.
ಬಿಡುವ ಪಾಪ ಅವರು ಸುಖದಿಂದ ಇರಕ್ ಇಷ್ಟ ಇಲ್ಲನ?
ಏ ಆಲಾರ ಎತ್ತಬೇಡ್ರಿ, ಮತ್ತೆ ಇದೇ ಕಾವಣೆ ನೀವೇ ಎತ್ಕಿತ್ತೀರಿ. ಆಲಾರ ಎತ್ರಿ
ಆಗ್ಲಾರ್ದಾರ ಎತ್ರಿ ಒಂದು ಚಲೋ. ಆ ಇನ್ನೊಂದು ನಾಲ್ಕು ವರ್ಷ ಬ್ಯಾಡ್ರಿ ಹೇಳಿಸ್ರಿ. ಯಾ ಏ ಏಯ್ ನಿನ್ನ ಚಡ್ಡಿ ಹಾಕೋರ ಮೊದಲನೇ ತೆಳಗ.
ಅನುಭವ.
ಅಣ್ಣ ಮದುವೆ ಆಗೋಕಿನ್ನ ಮೊದಲು ಫುಲ್ ಜಾಕಿ, ಈಗ ತಿರುಬೋಕಿ ಮಗ್ಗಲ್ ನಾವು ವಿಮಾಲ್ ಕೊಡೋನಲ್ಲಿ ಯಾಕೆ ಬಂದಾವೀಗ.
ಹಾ.
ಓಕೆ, thank you, ಧನ್ಯವಾದಗಳನ್ನಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸೌಂಡ್ ಬಿಡಕ ಕಟ್ಟ. ಹೌದು,
ಏ ಮುಖ ಕೊಡಿಬೇಡ.
ನಮ್ಮ ಓನಗ ಮಸ್ತನ ಪೀಸ ನಿನ್ನ ನೋಡಿ ಆಗನ ಸುಸ್ತ, ನಮ್ಮ ಓನಗ ಮಸ್ತನ ಪೀಸ ನಿನ್ನ ನೋಡಿ ಆಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಕನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಕನ್ನ ಹತ್ತೈತಿ. ಹೌದು.
ನಮೋ ನೆಗಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ, ನಮೋ ನೆಗಮಸ್ತನ ಪೀಸ ನಿನ್ನ ನೋಡಿ ಯಾಗನ ಸುಸ್ತ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ಹೌದು,
ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಗ ನಾ ದಿಲ್ದಾರ. ಊರೂರ ತಿರುಗ ಡ್ರೈವರ,
ಎಂತೆಂತ ಹುಡುಗ್ಯಾರ ನೋಡತಾರ. Hello hello mic.
ನೀ ದುಡ್ಡಿಗೆ ಮಾರಿ ಪ್ರೀತಿ ಆಗಿದಿ ಗಂಡಗ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಅಸಮಾನ ಕಿನ್ನಿಯಾಗಿ ಮರೆತ ಹೋದೇನ. ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಅಸಮಾನ ಕಿನ್ನಿಯಾಗಿ ಮರೆತ ಹೋದೇನ. ಕುಡು ಕುಡುದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ಹಾದಿ ಕಾಮನ ಒಳ್ಳ.
ಹೌದು,
ನಿನ್ನ ಚಿಂತೆ ಮಾಡಿ ತಿಂದಿನ ಕೂಳ, ಕಣ್ಣಾಗ ಚುಚ್ಚಿನ ಬಾರಿ ಮುಳ್ಳ. ಯಾದಿ ಮ್ಯಾಲೆ ಶಾದಿ ತುಡಿಗಿಲು ಮಾಡ್ಯಾರ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡಿಗಿಲು ಮಾಡ್ಯಾರ ಮದುವೆ. ಎಡಗಾಲ ಎತ್ತ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಅಣ್ಣ, ಮೈಲಾರಣ್ಣನ ಸಂಬಂಧ ನಾವೊಂದು ಸಾಹಿತ್ಯ ಬರ್ತೀನಿ ಮೈಲಾರಣ್ಣನ ಬರ್ತಡಕ್ಕಾಗಿ. ನನ್ನ ಗೆಳೆಯ ಮ-
ಮಸ್ತ್ ಐತಿ, ಮಸ್ತ್ ಐತಿ, ಮಸ್ತ್ ಐತಿ, ಮಸ್ತ್.
ಒಂದ್ ಲೈನ್, ಒಂದ್ ಲೈನ್. ನನ್ನ ಗೆಳೆಯ ಮೈಲಾರಿ ಗೆಳೆಯ,
ಹೌದು.
ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ನನ್ನ ಗೆಳೆಯ ಮೈಲಾರಿ ಗೆಳೆಯ, ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ಜನಪದ ಪ್ರಿಯ, ಜನರ ಪ್ರೀತಿಗೆ ಒಡೆಯ, ನಿನ್ನ ಹುಟ್ಟು ಹಬ್ಬಕ್ಕ ಹಾರ್ದಿಕ ಶುಭಾಶಯ.
ಎಲ್ಲ ಕಲಾವಿದ್ರು ಬರ್ರಿ.
ಜನಪದ ಲೋಕದಾಗ ಇಳದನ ಹುಲಿಯ ಹುಚ್ಚಿಗೆದ್ದ. ಸಾಕ್, thank you, thank you.
Okay, ಈಗ ಮ್ಯೂಸಿಕ್ ಮೈಲಾರಿ ಹಾಗೂ ನಮ್ಮ ಪರಸು ಕೋಲೂರವರ ಹುಟ್ಟು ಹಬ್ಬ.
ಬಾ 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 ಬಾ, ಚಿರಾಡ್ಬೇಡ. ಮುಂದ್ ವರ್ಷ ಮುಂದ್ ವರ್ಷ ಅನ್ನೋದ್ಲೆ.
ಯಾರ್ದ?